ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಬಸ್ ಸ್ಟ್ಯಾಂಡ್ ಬಾಯ್ಸ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ರಿಗೂ ಪ್ರೀತಿಯ ಸ್ವಾಗತ ಅಂತ ಹೇಳ್ತಾ, ನಾವಿವತ್ತು ಬಂದಿರೋದು ನೆಲಮಂಗ್ಲಕ್ಕೆ. ಸೊಂಡೆಕೊಪ್ಪ ಬೈಪಾಸಿಂದ ಸ್ವಲ್ಪ ಪಕ್ಕಕ್ಕೆ ಬಂದರೆ Sondekoppa to Sondekoppa bypass to Nelamangala ರೋಡಲ್ಲಿ ನಮಗೆ ಎಡಭಾಗಕ್ಕೆ ಒಂದು ಮೇಕೆ ಮತ್ತು ಕುರಿ ಸಂತೆ, ಮೇಕೆ ಮತ್ತು ಕುರಿ ಸಂತೆ ನಡೆಯುತ್ತೆ. ಇದು ಬಂದು ನೆಲಮಂಗ್ಲದ ಮೇಕೆ ಕುರಿ ಕೋಳಿ ಸಂತೆ. ಇವತ್ತು ನಾವಿಲ್ಲಿ ಬಂದಿದ್ವಿ, ನೋಡೋಣ ಯಾವ್ಯಾವ ರೀತಿ ಮೇಕೆಗಳು, ಕುರಿಗಳು, ಕೋಳಿಗಳು ಸಿಗುತ್ತೆ ಅಂತ. ನಾವು ಎಂಟ್ರಿ ಆಗ್ದಂಗೆ ಫಸ್ಟ್ ಕಂಡಿದ್ದು ನಮಗೆ ಕೋಳಿಗಳು. ಕೋಳಿಗಳು ಕಡಿಮೆನೆ, ರೇಟ್ ಕೂಡ ನಾನು ಡಿಸ್ಪ್ಲೇಲಿ ತೋರಿಸಿದ್ದೀನಿ, ಅದನ್ನು ನೋಡ್ಬೋದು. ಇದು ಬಂದು ಇಲ್ಲಿ ನೋಡ್ಬೋದು ನೀವು ಹೇಗೆಲ್ಲ ಮೇಕೆಗಳನ್ನ ತಂದಿದ್ದಾರೆ. ತುಂಬ ಊರಿಂದ ಬಂದಿದ್ದಾರೆ. ನಾನು ಯಾರನ್ನೂ ಕೂಡ ಮಾತಾಡ್ಸೋದಕ್ಕೆ ಟ್ರೈ ಮಾಡೋದಿಲ್ಲ, ಯಾಕಂದರೆ ನಾನು ಹೊಸಬ. ಇಲ್ಲಿ ನೋಡಿ ಈಗ ಆಟೋದಲ್ಲಿ ತಾನೇ ಬಂದು ಇಳೀತಾ ಇದ್ದಾರೆ. ನನಗೆ ಸ್ವಲ್ಪ ಮಾತಾಡೋದು ಮಾತಾಡ್ಸೋದಕ್ಕೆ ಭಯ ಅಂತ ಹೇಳ್ಬಿಟ್ಟು ನಾನು ಮಾತಾಡ್ಸಿಲ್ಲ, ಜಸ್ಟ್ ವೀಡಿಯೋ ಮಾಡಿದ್ದೀನಿ. ನೋಡಿ ಯಾವ್ಯಾವ ಥರ ಮೇಕೆ ಮತ್ತು ಕುರಿಗಳು ತಂದಿದ್ದಾರೆ ಅಂತ. ಇಲ್ಲಿ ಮಾರೋದಕ್ಕೂ ಬಂದಿರ್ತಾರೆ, ಕೆಲವೊಂದು ರೈತರು ಕೂಡ ಮಾರ್ತಿರ್ತಾರೆ, ಕೆಲವೊಂದು ಮಧ್ಯವರ್ತಿಗಳು ಬೆಳಗ್ಗೆನೆ ಪರ್ಚೇಸ್ ಮಾಡಿ ಅದನ್ನು ಬೇರೆಯವ್ರಿಗೆ ಮಾರುವಂಥ ಒಂದು ಪ್ರಕ್ರಿಯೆ ಕೂಡ ಇಲ್ಲಿ ಆಗತ್ತೆ ಅಂತ ಹೇಳ್ಬೋದು. ಆದಷ್ಟು ಬೆಳಗಿನ ಜಾವ ಬೇಗ ಬಂದರೆ ಒಂದು ಆರು ಗಂಟೆಯಿಂದ ಈ ಸಂತೆ ಶುರುವಾಗುತ್ತೆ ಅಂತ ಹೇಳ್ತಾರೆ. ಆರು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ನಡೆಯುತ್ತೆ. ನೀವು ಆದಷ್ಟು ಬೇಗ ಬಂದರೆ ಡೈರೆಕ್ಟ್ ನೀವು ರೈತರಿಂದನೇ ತಗೊಂಡ್ರೆ ನಿಮಗೆ ಸ್ವಲ್ಪ ಕಡಿಮೆ ಅಮೌಂಟ್ ಆಗ್ಬೋದು. ರೈತರಿಂದ ಅವ್ರು ಪರ್ಚೇಸ್ ಮಾಡಿ, ಅಂದರೆ ದಲ್ಲಾಳಿಗಳಂತ ಏನಿರ್ತಾರೆ ಅವ್ರು ಪರ್ಚೇಸ್ ಮಾಡಿ ಒಂದು ಎಂಟು ಗಂಟೆ ಒಂಬತ್ತು ಗಂಟೆ ಮೇಲೆ ಆಲ್ಮೋಸ್ಟ್ ದಲ್ಲಾಳಿಗಳ ವ್ಯಾಪಾರನೇ ಇರುತ್ತೆ ಅನಿಸುತ್ತೆ. ಅವಾಗ ನಿಮಗೆ ಸ್ವಲ್ಪ ರೇಟ್ ಜಾಸ್ತಿ ಆಗ್ಬೋದು. ಯಾರೆಲ್ಲ ಒಂದು ಮರಿ ಮರಿಗಳು ಕೂಡ ಸಿಗುತ್ತೆ, ಚಿಕ್ಕ ಚಿಕ್ಕ ಮರಿಗಳು, ಸಾಕಾಣಿಕೆ ಮಾಡುವಂಥ ಮರಿಗಳು. ಮತ್ತು ಈ ಮೀಟ್ ಪರ್ಪಸ್ಗೆ ಏನು ಹೋಟ್ಲು, ಮಿಲ್ಟ್ರಿ ಹೋಟ್ಲುಗಳಾಗಲಿ ಆಗಿರ್ಬೋದು, ಅಥವಾ ಒಂದು ಮಟನ್ ಶಾಪ್ಗಳಾಗಿರ್ಬೋದು, ಯಾವುದಾದ್ರೂ ಫಂಕ್ಷನ್ಗಳಿಗೆ ಬೇಕಾಗಿರೋರಾಗಿರ್ಬೋದು, ದಯವಿಟ್ಟು ಒಂದ್ಸಲ ಇಲ್ಲಿ ವಿಸಿಟ್ ಮಾಡಿ. ಬೇಕು ಅಂದರೆ ಅಥವಾ ಯಾರೆಲ್ಲ ಬೇಕು ಅಂತಾರೆ ಅವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಒಂದ್ಸಲ ನೋಡಿ ಆ ವಿಡಿಯೋನ ಕಂಪ್ಲೀಟಾಗಿ ಯಾವ್ಯಾವ ಥರ ಇದ್ದಾವೆ, ಯಾವ್ಯಾವ ಥರ ಬರ್ಬೋದು. ಪ್ರತಿ ವಾರ ಪ್ರತಿ ಶುಕ್ರವಾರ ಈ ಒಂದು ಸಂತೆ ನಡೆಯುತ್ತೆ, ಬೆಳಗ್ಗೆ ಆರು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ. ಮತ್ತು ಯಾರೆಲ್ಲ ರೈತರು ಮೇಕೆ ಕುರಿ ಕೋಳಿಯನ್ನು ಸಾಕಾಣಿಕೆ ಮಾಡ್ತಿರ್ತೀರಿ, ಅವ್ರಿಗೆಲ್ಲ ಒಂದು ಮಾರ್ಕೆಟ್ ಬೇಕು ಅಥವಾ ಮಾರೋದಕ್ಕೆ ಒಂದು ಸ್ಥಳ ಬೇಕು ಅನ್ನೋದಾದರೆ ನೆಲಮಂಗಲ ಸಮೀಪದಲ್ಲಿ ಸುತ್ತಮುತ್ತ ಯಾರೆಲ್ಲ ಇದ್ದೀರಾ ಅವರು ಬಂದು ಇಲ್ಲಿ ಮಾರ್ಬೋದು.
ಇಲ್ಲಿ ಮಾರೋದಕ್ಕೆ ಆ, ಒಂದಿಷ್ಟು ಸುಂಕ ಅಂತ ಇರುತ್ತಂತೆ. ಸೊ ಅದನ್ನು ಕೂಡ ನೀವು ಪೇ ಮಾಡಿಬಿಟ್ಟು ಮಾರಬೇಕಾಗತ್ತೆ. ಕಡಿಮೆ ಇರುತ್ತೆ ಅನ್ಸುತ್ತೆ, ಅದು ಗೊತ್ತಿಲ್ಲ, ನಾನು ಅದನ್ನು ಯಾರನ್ನೂ ಕೇಳಲಿಲ್ಲ. ಆ, ನೋಡಿ, ಆ, ಚಿಕ್ಕ ಚಿಕ್ಕ ಹಾಲು ಕುಡಿಯುವಂಥ ಮರಿಗಳಿಂದ ಹಿಡಿದು ದೊಡ್ಡದು, ಆ, ಅಂದ್ರೆ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಬೆಲೆ ಬಾಳುವಂತಹ ಒಂದಷ್ಟು ಮರಿಗಳು ಕೂಡ ತಂದಿರ್ತಾರೆ. ಆ, ನೋಡಿ, ಯಾರಿಗಾದ್ರೂ ಬೇಕು ಅನ್ನೋದಾದ್ರೆ ಸಾಕಾಣಿಕೆ ಮಾಡೋರು ನೋಡಿ, ಇದೆಲ್ಲ ಚಿಕ್ಕ ಚಿಕ್ಕ ಮರಿಗಳು ತುಂಬಾ ಇದಾವೆ. ನಾನು ತುಂಬಾ ಯಾರನ್ನೂ ಮಾತಾಡ್ಸ್ಲಿಲ್ಲ. ಆ, ನೋಡಿ ಒಂದಷ್ಟು ವಿಡಿಯೋನ ಯಾರಿಗಾದ್ರೂ ಬೇಕು ಸಾಕಾಣಿಕೆ ಮಾಡೋರು ಅಥವಾ ಮೀಟ್ ಪರ್ಪಸ್ಗೆ ಯಾರಾದ್ರೂ ಬೇಕು ಅನ್ನೋರು, ಯಾವ್ದಾದ್ರು ಫಂಕ್ಷನ್ ಮಾಡುವಂಥವ್ರು ಈ ಒಂದು ವಿಡಿಯೋನ ನೋಡಿ ನಿಮಗೆ ಬೇಕು ಅನ್ಸಿದ್ರೆ ಪ್ರತಿ ಶುಕ್ರವಾರ ನಡೆಯುತ್ತೆ ಇದು ನೆಲಮಂಗಲ ಸಂತೆ, ಬಂದು ತಗೋಬೋದು ಅಂತ ಹೇಳ್ತೀನಿ. ಹಾಗೆ ಅದ್ರ ಜೊತೆ ನನ್ನ ಸಜೆಷನ್ ಏನಂದ್ರೆ, ಯಾರೆಲ್ಲ ರೈತರು ಕೃಷಿನ ನಂಬ್ಕೊಂಡು ಜೀವನ ಮಾಡ್ತಾ ಇರ್ತೀರ, ದಯವಿಟ್ಟು ಈ ಕುರಿ, ಕೋಳಿ, ಮೇಕೆ ಸಾಕಾಣಿಕೆ ಆಗಿರ್ಬೋದು, ಹಸು ಸಾಕಾಣಿಕೆ ಆಗಿರ್ಬೋದು, ಇದನ್ನೆಲ್ಲ ದಯವಿಟ್ಟು ಮಾಡಿ. ಯಾಕಂದ್ರೆ ನೀವು ಒಂದೇ ಒಂದ್ರ ಮೇಲೆ ಅಂದ್ರೆ ಕೃಷಿ ಮೇಲೆ ಮಾತ್ರ ಅವಲಂಬಿತರಾಗಿರೋದು ಬೇಡ. ಯಾವ್ದಾದ್ರು ಸೈಡ್ ಇನ್ಕಮ್ ಅಥವಾ ಒಂದಷ್ಟು ಆ, ಬೇರೆ ಥರ ಇನ್ಕಮ್ ಬರೋ ಥರ ಮಾಡೋದಕ್ಕೆ ಇವೆಲ್ಲ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾ, ದಯವಿಟ್ಟು ಆದಷ್ಟು ಆ, ಈ ಸ ಈ ಒಂದು ಸಾಕಾಣಿಕೆಗಳನ್ನ ಜಾಸ್ತಿ ಮಾಡಿ ಅಂತ ಹೇಳ್ತಾ, ಒಳ್ಳೆ ರೇಟ್ ಇದೆ ಕೂಡ, ಒಳ್ಳೆ ಆದಾಯ ಕೂಡ ಇದೆ. ಸ್ವಲ್ಪ ಕಷ್ಟಪಟ್ಟು ಆ, ಯಾರೆಲ್ಲ ರೈತರಿದ್ದೀರಾ ಒಂದಷ್ಟು ಎಕ್ಸ್ಟ್ರಾ ವರ್ಕು ಕೃಷಿ ಜೊತೆ ಇದೊಂದು ಸ್ವಲ್ಪ ಸೈಡ್ ಬಿಸ್ನೆಸ್ ಆಗಿ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆನ ಹೇಳ್ತೀನಿ. ವಿಡಿಯೋನ ನೋಡ್ತಾ ಇರೋರು ಇದೇ ರೀತಿ ನಿಮ್ಮ ಸುತ್ತಮುತ್ತ ಎಲ್ಲಾದರೂ ಮೇಕೆ, ಕುರಿ, ಕೋಳಿ ಸಂತೆಗಳು ನಡೆಯೋ ಥರ ಇದ್ದರೆ ದಯವಿಟ್ಟು ಅದನ್ನು ಕಮೆಂಟಲ್ಲಿ ಆ ಲೊಕೇಶನ್ನ ಮೆನ್ಷನ್ ಮಾಡಿ. ನಾವು ಆ ಲೊಕೇಶನ್ಗೆ ಹೋಗಿ ಒಂದಿಷ್ಟು ವಿಡಿಯೋ ಮಾಡಿ ಆ, ಎಲ್ರಿಗೂ ತಲುಪಿಸು ತಲುಪಿಸುವಂತಹ ಕೆಲಸನ ಮಾಡೋಣ. ಆ, ರೈತರುಗಳಿಗೆ ಆದಷ್ಟು ಸಾಕಾಣಿಕೆಗೆ ಮರಿ ಸಿಗಲಿ, ಮತ್ತು ಯಾರೆಲ್ಲ ಮೀಟ್ ಪರ್ಪಸ್ ಹುಡುಕ್ತಾ ಇದ್ದಾರೆ ಅವ್ರಿಗೆ ಕೂಡ ಒಳ್ಳೆ ರೇಟಲ್ಲಿ ಈ ಸಂತೆಗಳಲ್ಲಿ ಆ, ಮಟನ್ ಮರಿಗಳು ಸಿಗಲಿ ಅಥವಾ ಸಾಕಾಣಿಕೆ ಮರಿಗಳು ಸಿಗಲಿ ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Thank you.